ಹೆಣ್ಣು ಮಕ್ಕಳ ಮುಖದ ಸೌಂದರ್ಯವನ್ನ ಹೆಚ್ಚಿಸುವಲ್ಲಿ ನಮ್ಮ ಕೂದಲು ಅಂದ್ರೆ ಕೇಶರಾಶಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಒತ್ತಡದ ಜೀವನ ನಿರ್ವಹಣೆ ಹಾಗೂ ನಮ್ಮ ಬದಲಾದ ಜೀವನ ಶೈಲಿಯಿಂದ ನಾವು ಕೂದಲಿನ ಆರೈಕೆ ಮಾಡ್ಕೊಳ್ಳೋದು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಕೂದಲು ಉದುರೋ ಸಮಸ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾವೆಲ್ಲ ಕಾರಣಕ್ಕೋಸ್ಕರ ನಮ್ ಕೂದಲು ಉದುರುತ್ತೆ ಮತ್ತೆ ನಮ್ ಕೂದಲು ಉದುರೋ ಸಮಸ್ಯೆನ ನಾವು ಮನೆ ಮದ್ದಿನಿಂದ ಹೇಗೆ ಪರಿಹಾರ ಮಾಡ್ಕೊಂಡು ನಮ್ಮ ಕೂದಲು ಉದುರೋ ಸಮಸ್ಯೆನ ಬಗೆಹರಿಸ್ಕೊಂಡು ನಮ್ಮ ಕೂದಲನ್ನ ಬೆಳೆಯುವುದನ್ನ ನಾವು ಹೇಗೆ ಹೆಚ್ಚಿಸ್ಕೋಬಹುದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಏನೇನೆಲ್ಲ ಕಾರಣಗಳಪ್ಪ ಕೂದಲುದ್ರಕ್ಕೆ ಅಂತಂದ್ರೆ, ಅನುವಂಶೀಯತೆ, ಪೋಷಕಾಂಶದ ಕೊರತೆ, ಹಾರ್ಮೋನಿನಲ್ಲಿ ವ್ಯತ್ಯಾಸ, ಮಾನಸಿಕ ಒತ್ತಡ, ಅನುವಂಶೀಯತೆ, ಮತ್ತೆ ನಾವು ಸ್ನಾನ ಮಾಡೋ ನೀರಿನಲ್ಲಿ ಕೆಲವು ಪೋಷಕಾಂಶಗಳ ಕೊರತೆ, ಮತ್ತೆ ಸರಿಯಾಗಿ ಎಣ್ಣೆ ಹಚ್ಚದೆ ಇರುವಂತದ್ದು, ಕೆಲವು ಶಾಂಪೂಗಳ ಬಳಕೆ, ನಮ್ಮ ಆಹಾರದಲ್ಲಿ ಪೋಷಕಾಂಶಗಳ ಕೊರತೆ, ದೀರ್ಘಕಾಲದ ಅನಾರೋಗ್ಯ, ನಮ್ಮ ಆಹಾರದಲ್ಲಿ ಕಬ್ಬಿಣಾಂಶದ ಕೊರತೆ, ಮತ್ತೆ ಅತಿಯಾದ ಕೇಶಾಲಂಕಾರ, ಇವೆಲ್ಲವುಗಳು ಕೂಡ ನಮ್ಮ ಕೂದಲು ಉದುರೋಕೆ ಕಾರಣ ಆಗುವಂತಹ ಅಂಶಗಳು. ಮೊದಲನೇದಾಗಿ ಒಂದ್ ಈರುಳ್ಳಿನ ತಗೊಂಡು ಅದನ್ನ ನೀಟಾಗಿ ಸಿಪ್ಪೆ ಎಲ್ಲ ಬಿಡಿಸಿ ಕ್ಲೀನ್ ಮಾಡ್ಕೊಂಡು ಅದನ್ನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಆ ಬರೋಂತ ಈರುಳ್ಳಿ ಪೇಸ್ಟ್ ನ ನಮ್ ಕೂದಲಿನ ಬುಡಕ್ಕೆ ಹಚ್ಚಿ ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟು ನಾವು ಸ್ನಾನ ಮಾಡೋದ್ರಿಂದ ತಲೆ ಹೊಟ್ಟನ್ನ ನಿವಾರಣೆ ಮಾಡ್ಕೋಬಹುದು, ಮತ್ತೆ ದಟ್ಟನಾಗಿ ಸೋಂಪಾಗಿ ಕೂದಲು ಬೆಳೆಯುತ್ತೆ. ನೆಕ್ಸ್ಟ್ ಒಂದ್ ಬೌಲ್ ಅಷ್ಟು ನೆಲ್ಲಿಕಾಯಿ ತಗೊಳ್ಳಿ, ಅದ್ರ ಬೀಜನ ತೆಗೆದು ಅದನ್ನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಒಂದ್ ನಿಂಬೆಹಣ್ಣು ತಗೊಂಡು ನಿಂಬೆಹಣ್ಣ ಚೆನ್ನಾಗಿ ರಸ ಬರೋ ತರ ಹಿಂಡ್ಕೊಂಡು ನೆಲ್ಲಿಕಾಯಿ ರಸದ ಜೊತೆ ನಿಂಬೆಹಣ್ಣು ರಸನ ಮಿಕ್ಸ್ ಮಾಡ್ಕೊಂಡು ಅದನ್ನ ನಮ್ಮ ಕೂದಲಿನ ಬುಡಕ್ಕೆ ಹಚ್ಚುವುದರಿಂದ ತಲೆ ಹೊಟ್ಟನ್ನ ನಾವು ನಿವಾರಣೆ ಮಾಡ್ಕೋಬಹುದು, ಮತ್ತೆ ಹೊಸ ಕೂದಲು ಬೆಳೆಯುತ್ತೆ. ಯಾಕಪ್ಪ ಅಂದ್ರೆ ನಿಂಬೆಹಣ್ಣಲ್ಲಿ ಮತ್ತೆ ನೆಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಇದೆ, ಹಂಗಾಗಿ ಇದು ತಲೆ ಹೊಟ್ಟನ್ನ ನಿವಾರಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನೆಕ್ಸ್ಟ್ ಒಂದ್ ಕಪ್ಪು ಸಾಸಿವೆ ಎಣ್ಣೆ ತಗೊಂಡು ಅದನ್ನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಒಂದ್ 4 ಚಮಚದಷ್ಟು ಮೆಹಂದಿ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ನಮ್ಗೆ ಒಂದು ಪೇಸ್ಟ್ ತರ ಸಿಗುತ್ತೆ. ಅದನ್ನ ಕೂದ್ಲು ಬುಡಕ್ಕೆ ಹಚ್ಚಿ 1 ಅವರ್ ಬಿಟ್ಟು ಸ್ನಾನ ಮಾಡಿ. ಇದ್ರಿಂದ ನಮ್ ಕೂದ್ಲುದ್ರ ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ನಮ್ಮ ಕೂದ್ಲು ಬೆಳೆದೇ ಇರೋ ಜಾಗದಲ್ಲೂ ಕೂಡ ಈ ಪೇಸ್ಟ್ ನ ನಿಯಮಿತವಾಗಿ ನಾವು ಹಚ್ತಾ ಬಂದ್ರೆ ನಮ್ ಕೂದ್ಲು ಬೆಳಿದೇ ಇರೋ ಜಾಗದಲ್ಲೂ ಕೂಡ ಕೂದ್ಲು ಬೆಳೆಯುತ್ತೆ, ಮತ್ತೆ ಕೂದ್ಲುದ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಒಂದ್ ಅರ್ಧ ಕಪ್ ಮೊಸರು ತಗೊಳ್ಳಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಕೂದ್ಲಿನ ಬುಡಕ್ಕೆ ಹಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಒಡೆದಿರುವಂತಹ ಕೂದ್ಲಿನ ಸಮಸ್ಯೆ ನಿವಾರಣೆ ಆಗುತ್ತೆ, ಮತ್ತೆ ಕೂದ್ಲು ತುಂಬಾ ಶೈನಿಂಗ್ ಆಗಿ ಹೊಳೆಯುತ್ತೆ. ನೆಕ್ಸ್ಟ್ ಒಂದ್ ಅರ್ಧ ಹೋಳು ತೆಂಗಿನಕಾಯಿನ ತಗೊಂಡು ಅದನ್ನ ತುರ್ಕೊಳ್ಳಿ. ಅದನ್ನ ಮಿಕ್ಸಿಲಿ ಚೆನ್ನಾಗಿ ಪೇಸ್ಟ್ ತರ ಗ್ರೈಂಡ್ ಮಾಡ್ಕೊಳ್ಳಿ. ಅದರಿಂದ ತೆಂಗಿನ ಹಾಲ್ನ ಚೆನ್ನಾಗಿ ಹಿಂಡಿ ತಗೊಳ್ಳಿ. ಅದನ್ನ ಹತ್ತಿಯ ಸಹಾಯದಿಂದ ಕೂದ್ಲು ಬುಡಕ್ಕೆ ಹಚ್ಚೋದ್ರಿಂದ ಕೂದ್ಲು ಹಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ. ಇದರಿಂದ ಕೂದ್ಲು ಉದುರೋ ಸಮಸ್ಯೆ ಬಗೆಹರಿಯುತ್ತೆ. ನೆಕ್ಸ್ಟ್ ನಮ್ಮ ಕೂದಲಿನ ಒಡೆದ ತುದಿಗಳು ಅಂದ್ರೆ ಸ್ಪ್ಲಿಟ್ ಹೇರ್ ಅಂತ ಏನ್ ಕರಿತೀವಿ, ಆ ಒಡೆದ ತುದಿಗಳನ್ನ ನಾವು ಅವಾಗವಾಗ್ಲೇ ಕಟ್ ಮಾಡ್ತಾ ಇರ್ಬೇಕು. ನಾವು ಒಡೆದ ತುದಿಗಳನ್ನ ಕಟ್ ಮಾಡ್ಲಿಲ್ಲ ಅಂದ್ರೆ ಅದರಿಂದ ಮುಂದಕ್ಕೆ ಕೂದ್ಲು ಬೆಳೆಯಲ್ಲ. ಹಾಗಾಗಿ ನಾವು ಅವಾಗವಾಗ್ಲೇ ಸ್ಪ್ಲಿಟ್ ಹೇರ್ನ ಕಟ್ ಮಾಡಿ ತೆಗಿತಾ ಇರ್ಬೇಕು. ಇದರಿಂದ ಮುಂದಕ್ಕೆ ಕೂದ್ಲು ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಒಂದ್ ಅರ್ಧ ಕಪ್ಪು ಉದ್ದಿನ ಬೇಳೆ ಜೊತೆಗೆ ಒಂದ್ 2 ಚಮಚದಷ್ಟು ಮೆಂತ್ಯ, ಇವೆರಡನ್ನು 1 ಅವರ್ ನೆನ್ಸ್ಕೊಳ್ಳಿ. ನೆನ್ಸ್ಬಿಟ್ಟು ಮಿಕ್ಸಿಲ್ ಚೆನ್ನಾಗಿ ರುಬ್ಕೊಂಡು ಅದು ಪೇಸ್ಟ್ ತರ ಬರುತ್ತೆ. ಅದಕ್ಕೆ ಒಂದ್ ಅರ್ಧ ಕಪ್ಪು ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ಆ ಪೇಸ್ಟ್ ನ ನಮ್ ಕೂದಲಿನ ಬುಡಕ್ಕೆ ಹಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಸೊಂಪಾಗಿ ಕೂದ್ಲು ಬೆಳೆಯುತ್ತೆ ಮತ್ತೆ ಕೂದ್ಲು ಉದುರೋ ಸಮಸ್ಯೆ ನಿವಾರಣೆ ಆಗುತ್ತೆ. ಬೆಟ್ಟದ ನೆಲ್ಲಿಕಾಯಿನ ತಂದು ಅದನ್ನ ಚೆನ್ನಾಗಿ ಜಜ್ಜಿ ಬಿಸಿಲಿನಲ್ಲಿ ಒಣಗಿಸಿ ಅದನ್ನ ಕೊಬ್ಬರಿ ಎಣ್ಣೆ ಜೊತೆ ಹಾಕಿ ಚೆನ್ನಾಗಿ ಕಾಯಿಸಿ ಇಟ್ಕೊಳ್ಳಿ. ಅದು ಕೊಬ್ಬರಿ ಎಣ್ಣೆ ಒಂದು ಕಪ್ಪು ಬಣ್ಣ ತಿರುಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಸೋಸಿಟ್ಕೊಂಡು ಅದನ್ನ ವಾರಕ್ಕೊಂದ್ 2 ಸಲ ಕೂದ್ಲಿನ ಬುಡಕ್ಕೆ ಹಚ್ತಾ 1 ಅವರ್ ಬಿಟ್ಟು ಸ್ನಾನ ಮಾಡ್ತಾ ಬಂದ್ರೆ ತುಂಬಾ ಚೆನ್ನಾಗಿ ಕೂದ್ಲು ಬೆಳೆಯುತ್ತೆ. ಮತ್ತೆ ಇದರಿಂದ ಡ್ಯಾಂಡ್ರಫ್ ನ ನಿವಾರಣೆ ಮಾಡ್ಕೋಬಹುದು. ಮತ್ತೆ ಕೂದ್ಲು ಬೆಳೆದೇ ಇರೋ ಜಾಗಕ್ಕೆ ಇದನ್ನ ನಿಯಮಿತವಾಗಿ ಹಚ್ತಾ ಬಂದ್ರು ಕೂಡ ಹೊಸ ಕೂದ್ಲುಗಳು ಬೆಳೆಯುತ್ತೆ. ನೆಕ್ಸ್ಟ್ ಬೆಟ್ಟದ ನೆಲ್ಲಿಕಾಯಿ ತಗೊಂಡು ಅದನ್ನ ಚೆನ್ನಾಗಿ ಜಜ್ಚ್ಕೊಂಡು ಕೊಬ್ಬರಿ ಎಣ್ಣೆ ಜೊತೆ ಚೆನ್ನಾಗಿ ಹಾಕಿ ಕಾಯಿಸಿ ಆ ಕೊಬ್ಬರಿ ಎಣ್ಣೆ ಕಪ್ಪು ಬಣ್ಣ ತಿರುಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನ ಸೋಸಿಟ್ಕೊಂಡು ಅವಾಗ ವಾರಕ್ಕೆ ಒಂದ್ 2 ಸಲ ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕೂದ್ಲು ಬೆಳೆಯುತ್ತೆ. ಮತ್ತೆ ಕೂದ್ಲುದ್ರ ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ಕೂದ್ಲು ಬೆಳೆದೇ ಇರೋ ಜಾಗಕ್ಕೂ ಕೂಡ ನಾವ್ ಈ ಆಯಿಲ್ ನ ಮಸಾಜ್ ಮಾಡೋದ್ರಿಂದ ಹೊಸ ಕೂದ್ಲು ಬೆಳೆಯುತ್ತೆ. ನೆಕ್ಸ್ಟ್ ಬೇವಿನ ಸೊಪ್ಪನ್ನ ತಗೊಂಡ್ ಬಂದು ಅದನ್ನ ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನ ಬಿಸಿಲಲ್ಲಿ ಒಣಗಿಸಿ ಅದನ್ನ ಮಿಕ್ಸಿಲಿ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡು ವಾರಕ್ಕೆ 2 ಸಲ ಇದನ್ನ ನೀರಲ್ಲಿ ಕಲಸ್ಕೊಂಡು ಕೂದ್ಲಿನ ಬುಡಕ್ಕೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ನ ಕಡಿಮೆ ಮಾಡ್ಕೋಬಹುದು. ಮತ್ತೆ ಕೂದ್ಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ 1 ಕಪ್ಪು ಕೆಂಪು ಬೇಳೆನ ತಗೊಂಡು ಅದನ್ನ 1 ಅವರ್ ನೀರಲ್ಲಿ ನೆನ್ಸ್ಕೊಳ್ಳಿ. ಅದನ್ನ ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಅದರಿಂದ ಬಂದಿರೋಂತ ಪೇಸ್ಟ್ ನ ತಲೆ ಬುಡಕ್ಕೆ ಹಚ್ಚಿ 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಇದರಿಂದ ತುಂಬಾ ತೆಳುವಾಗಿರುವಂತಹ ಕೂದ್ಲು ದಟ್ಟನಾಗಿ ಬೆಳೆಯುತ್ತೆ ಮತ್ತೆ ಕೂದ್ಲುದ್ರ ಸಮಸ್ಯೆ ಬಗೆಹರಿಯುತ್ತೆ. ನೆಕ್ಸ್ಟ್ ಮುಟ್ಟಿದ್ರೆ ಮುನಿ ಸೊಪ್ಪನ್ನ ತಗೊಂಡು ಅದನ್ನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡು ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿರಿ. ಅದನ್ನ ವಾರಕ್ಕೆ ಒಂದ್ 2 ಸಲ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ತರ ಅದನ್ನ ಕೂದ್ಲನ್ನ ಬುಡಕ್ಕೆ ಹಚ್ಚೋದ್ರಿಂದ ಇದರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತೆ ಕೂದ್ಲು ಸೊಂಪನಾಗಿ ದಟ್ಟನಾಗಿ ಉದ್ದನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಒಂದ್ ಬೌಲ್ ಅಷ್ಟು ಬೆಟ್ಟದ ನೆಲ್ಲಿಕಾಯಿ, ಒಣಗಿದ ಬೆಟ್ಟದ ನೆಲ್ಲಿಕಾಯಿನ ರಾತ್ರಿ ಇಡೀ ನೀರಲ್ಲಿ ನೆನೆಸ್ಕೊಳ್ಳಿ. ಬೆಳಿಗ್ಗೆ ಅದನ್ನ ಚೆನ್ನಾಗಿ ಕಿವುಚಿ ಅದ್ರ ರಸ ತಗೊಂಡು ನಾವು ಸ್ನಾನ ಮಾಡೋ ನೀರ್ಗೆ ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ನಾವು ಕೂದ್ಲುದ್ರೋ ಸಮಸ್ಯೆಯಿಂದ ಪಾರಾಗ್ಬೋದು, ಮತ್ತೆ ಕೂದ್ಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ನಿಮ್ಗೆಲ್ಲ ಅಲೋವೆರಾ ಗಿಡ ಗೊತ್ತು, ಅದನ್ನ ಕನ್ನಡದಲ್ಲಿ ಲೋಳೆ ಸರ ಅಂತಾನು ಕರಿತೀವಿ. ಅದರಿಂದ ಒಂದ್ ಜೆಲ್ ಬರುತ್ತೆ ಅಲೋವೆರಾ ಗಿಡದಿಂದ. ಆ ಜೆಲ್ನ ತಗೊಂಡು ಅದನ್ನ ನಾವು ಕೂದಲಿನ ಬುಡಕ್ಕೆ ಹಚ್ಚಿ ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಒಣಗಿದ ಮತ್ತೆ ಸೋಂಕು ತಗಲಿದ್ದ ಚರ್ಮದಿಂದ ಉಂಟಾಗುವಂತಹ ಕೂದಲುದ್ರೋ ಸಮಸ್ಯೆನ ಬಗೆಹರಿಸ್ಕೋಬಹುದು, ಮತ್ತೆ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಇದನ್ನ ವಾರಕ್ಕೆ ಒಂದೆರಡು ದಿನ ಮಾಡಿದ್ರೆ ನಮ್ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೆಕ್ಸ್ಟ್ ನಿಮ್ಗೆಲ್ಲ ದಾಸವಾಳ ಗಿಡ ಗೊತ್ತು, ಅದರಲ್ಲಿ ಕೆಂಪು ದಾಸವಾಳ ಹೂ ಬರುತ್ತೆ. ಆ ಕೆಂಪು ದಾಸವಾಳ ಹೂನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡ್ರೆ ಅದ್ರದ್ದು ಲೋಳೆ ತರ ಬರುತ್ತೆ. ಅದನ್ನ ನಾವು ಕೂದ್ಲು ಬುಡಕ್ಕೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇದನ್ನ ಒಂದು ವಾರಕ್ಕೆ 2 ಸಲ ಈ ದಾಸವಾಳದ ಹೂವಿನ ಪೇಸ್ಟ್ ನ ನಮ್ ಕೂದಲಿನ ಬುಡಕ್ಕೆ ಹಚ್ಕೊಂಡು ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ತುಂಬಾ ಪಳಪಳ ಅಂತ ಹೊಳೆಯುತ್ತೆ, ತುಂಬಾ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಇದೆಲ್ಲದ್ರ ಜೊತೆಗೆ ನಾವು ಕಬ್ಬಿಣಾಂಶ ಮತ್ತು ಪ್ರೋಟೀನ್ ಯುಕ್ತ ಆಹಾರನ ಸೇವಿಸೋದು ಕೂಡ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇದಿಷ್ಟು ನಾನ್ ನಿಮ್ಗೆ ಕೂದ್ಲು ಉದ್ರಕ್ಕೆ ಏನೇನೆಲ್ಲ ಕಾರಣಗಳಪ್ಪ, ಮತ್ತೆ ಕೂದ್ಲು ಉದ್ರೋ ಸಮಸ್ಯೆನ ಮನೇಲೇ ಇರುವಂತಹ ಮನೆ ಮದ್ಗಳನ್ನ ಯೂಸ್ ಮಾಡ್ಕೊಂಡು ಹೇಗೆ ಈ ಕೂದ್ಲು ಉದ್ರೋ ಸಮಸ್ಯೆಯಿಂದ ಪಾರಾಗ್ಬೋದು, ಮತ್ತೆ ಹೊಸ ಕೂದ್ಲು ಬೆಳೆಯೋಕೆ ಏನ್ ಮಾಡ್ಬೇಕು, ಡ್ಯಾಂಡ್ರಫ್ ಕಡಿಮೆ ಮಾಡೋಕೆ ಏನ್ ಮಾಡ್ಬೇಕು ಅಂತ ಎಲ್ಲ ಕೆಲವೊಂದು ಸಲಹೆಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.